ನಮ್ಮ shimogaದಲ್ಲಿ ನಿಮಗೆ ಮರಾಠ ಶೈಲಿಯ ಅಡುಗೆಗಳು ಸಿಗ್ತಾ ಇದೆ. ಎಲ್ಲಿ ಅಂತ ಕೇಳ್ತಾ ಇದ್ದೀರಾ? Hey guys, welcome back to the new episode. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಸೂಪರ್ ಆಗಿದ್ದೀರಾ ಅಂತ ಅನ್ಕೊಂತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಸೊ ನನ್ನ ಇವತ್ತಿನ ಮತ್ತೊಂದು ವಿಡಿಯೋಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸೊ ಇವತ್ತು ನಾವು ಎಲ್ಲಿಗೆ ಹೋಗ್ತಾ ಇದೀವಪ್ಪ ಅಂತ ಹೇಳಿದ್ರೆ, ಮರಾಠ ಶೈಲಿಯ ಒಂದು ಸಖತ್ತಾಗಿರೋ ನಾನ್ ವೆಜ್ ಊಟ ಮಾಡ್ಕೊಂಬರೋಣ ಅಂತ ಹೋಗ್ತಾ ಇದ್ದೀವಿ. ನಮ್ಮ shimogaದ ಕುವೆಂಪು ಮೇನ್ ರಸ್ತೆಯಲ್ಲಿ ಮರಾಠ ಮನೆ ರುಚಿ ಅಂತ ಒಂದು ಸಖತ್ತಾಗಿರೋ ಒಂದು ಮನೆಯಲ್ಲೇ ಮರಾಠ ಶೈಲಿಯ ಅಡುಗೆಗಳನ್ನು ಮಾಡ್ತಾರೆ. mutton chops ಆಗಿರ್ಬೋದು, akki rotti, chicken biryani, mutton biryani, ಆದಮೇಲಿಂದ ಸಖತ್ತಾಗಿರೋ ಕೈಮಾ ಉಂಡೆ, ಕೈಮಾ ಡ್ರೈ, ಚಿಕನ್ ಚಿಲ್ಲಿ, ಸಿಕ್ಕಾಪಟ್ಟೆ ಐಟಮ್ ಇದೆ. ಟೋಟಲಿ ನಿಮಗೆ ಮರಾಠ ಶೈಲಿಯ ಅಡುಗೆಗಳು ಅಲ್ಲಿ ಸಿಗ್ತಾ ಇದೆ. ಸೊ ಬನ್ನಿ ಹೋಗೋಣ. ಸಖತ್ತಾಗಿರೋ ಮರಾಠ ಶೈಲಿಯ ಅಡುಗೆಗಳು ಸಖತ್ತಾಗಿರುತ್ತೆ, ಖಾರ ಖಾರವಾಗಿರುತ್ತೆ ಅಂತ ಕೇಳ್ಪಟ್ಟಿದ್ದೀನಿ, ತಿಂದಿಲ್ಲ. ಸೊ ಬನ್ನಿ ಹೋಗೋಣ. ಸೊ ಈಗ ಕುವೆಂಪು ರಸ್ತೆಗೆ ಬಂದಿದ್ದೀವಿ. ಸೊ ಇದು ಕುವೆಂಪು ಮೇನ್ ರೋಡ್ ಆ್ಯಕ್ಚುಲಿ. ಇಲ್ಲೇ ಬಂದ್ವಿ. ಸೊ ಇಲ್ಲೇ ಕಾಣಿಸ್ತಿರ್ಬೋದು ನಿಮಗೆ ಬೋರ್ಡು, marata mane ರುಚಿ ಅಂತ ಹೇಳಿ. ಸೊ ಬನ್ನಿ ಒಳಗಡೆ ಹೋಗೋಣ, ಏನೇನು ಮಾಡ್ತಿದ್ದಾರೆ ಏನೇನಿಲ್ಲ ಎಲ್ಲ ನೋಡ್ಕೊಂಬರೋಣ ಅಂತೆ. ನೋಡ್ಬೋದು, ಬಂದಿದ್ದೀವಿ ನಾವು ಮರಾಠ ಮನೆ ರುಚಿಗೆ. ಸೊ ಇದರ Location ಎಲ್ಲಿದೆ ಅಂತ ಹೇಳಿದ್ರೆ ಕುವೆಂಪು ಮೇನ್ ರಸ್ತೆ, ಕುವೆಂಪು ಮುಖ್ಯ ರಸ್ತೆ, mission compound ಹಿಂದ್ಗಡೆ ಇರುವಂಥದ್ದು. ಸೊ ಇಲ್ಲಿ ನೋಡ್ಬೋದು, ಬಂದಿದ್ದೀವಿ ಮರಾಠ ಮನೆ ರುಚಿ. ಸೊ ನಿಮಗೆ ಮನೆ ಒಳಗೇನೆ ಒಂದು ಹೋಟೆಲ್ ರೀತಿಯಾಗಿ ಮಾಡ್ಕೊಂಡಿದ್ದಾರೆ. ಸೊ ಬನ್ನಿ ಒಳಗಡೆ ಹೋಗಿ ನೋಡೋಣ ಏನೇನು ಮಾಡ್ತಿದ್ದಾರೆ ಅಂತ. ಸೊ ಪುಟ್ಟದಾದಂಥ ಒಂದು ಹೋಟೆಲ್ಲು. ಸೊ ಬನ್ನಿ ಒಳಗೆ ಹೋಗೋಣ. ಸೊ ಒಳಗಡೆ ಹೋಗಿದ ತಕ್ಷಣ ನಿಮಗೆ ಪೂರ್ತಿ ಮನೆಯಲ್ಲಿ 2 BHK house ತೊಗೊಂಡು ಮಾಡಿರುವಂಥದ್ದು. ತುಂಬ ಕ್ಯೂಟಾಗಿದೆ ಹೋಟೆಲ್ ಆ್ಯಕ್ಚುಲಿ. ಸೊ ನಿಮಗೆ ಇಲ್ಲಿ ಸಪ್ರೇಟಾಗಿ 2 ಟೇಬಲ್ ಇದೆ, ಆದಮೇಲಿಂದ ಇಲ್ಲೂ ಕೂಡ ಟೇಬಲ್ಸ್ ಹಾಕಿದ್ದಾರೆ. ಆ್ಯಂಡ್ ಸಣ್ಣದಾದಂಥ ಒಂದು ಆ್ಯಂಬಿಯನ್ಸ್ ಕೊಟ್ಟಿದ್ದಾರೆ. ಆ್ಯಂಡ್ ಇಲ್ಲಿ ಒಳಗಡೆ ಕಿಚನ್ ಇದೆ, ನೋಡ್ಬೋದು, ಕೆಲಸ ಆಗ್ತಾ ಇದೆ. ಆದಮೇಲೆ ಇಲ್ಲಿ ಒಳಗಡೆ ಒಂದು ಸಣ್ಣ ರೂಮ್ ಇದೆ. ಇದು ಪೂರ್ತಿ ನಿಮಗೆ ಫ್ಯಾಮಿಲಿಗೆ ಡೆಡಿಕೇಟ್ ಮಾಡಿದ್ದಾರೆ, ನೋಡ್ಬೋದು. ನೀಟಾಗೆಲ್ಲ 4ರಿಂದ 5 ಜನ 6 ಜನ ಕೂರುವಂಥದ್ದು ಮಾಡಿದ್ದಾರೆ. ಆ್ಯಂಡ್ ಬನ್ನಿ ಈಗ ಕಿಚನ್ ಒಳಗೆ ಹೋಗೋಣ. ಸೊ ನೋಡೋಣ ಯಾವ ಥರ ಇರುತ್ತೆ ಅಂತ.
ಸೊ ನೋಡ್ಬೋದು ಕೆಲಸ ಆಗ್ತಾ ಇದೆ. ಇವಾಗ ಟೈಮ್ 12 ಗಂಟೆ ಆಗಿದೆ. ಸೊ 12 ಗಂಟೆ 1 ಗಂಟೆಯಿಂದ ನಿಮಗೆ ಜನ ಬರೋಕ್ಕೆ ಸ್ಟಾರ್ಟ್ ಆಗ್ತಾರೆ. ಸೊ ಇಲ್ಲೆಲ್ಲ mutton chops ರೆಡಿ ಆಗ್ತಿದೆ ನೋಡ್ಬೋದು. ಆ್ಯಂಡ್ ಈ ರೀತಿಯಾಗಿದೆ, ಯಾವುದೋ ಹಳೇ ಮಿಲ್ಟ್ರಿ ಹೋಟ್ಲಿಗೆ ಬಂದಂಗೆ ಆಗ್ತಿದೆ ನನಗೆ ನಿಜವಾಗ್ಲೂ ಫೀಲಿಂಗು. ಸೊ ಒಳಗಡೆ ನೋಡೋಣ ಬನ್ನಿ. ಸೊ ಇಲ್ಲಿ ನಿಮಗೆ mutton biryani ಎಲ್ಲ ರೆಡಿ ಆಗ್ತಾ ಇದೆ. ಸೊ ಶೆಫ್ ರೆಡಿ ಮಾಡ್ತಾ ಇದ್ದಾರೆ ನೋಡ್ಬೋದು. ಇಲ್ಲಿ ಮಟನ್ ಸಾಂಬಾರ್ ಆಗಿರ್ಬೋದು, ಮಟನ್ ಗ್ರೇವಿ, ಆಮೇಲೆ ಇಲ್ಲಿ mutton biryani ದಮ್ಮಿಗೆ ಇಟ್ಟಿದ್ದಾರೆ. ಸೊ ದಮ್ ತೆಗ್ದಿದ ತಕ್ಷಣ ತೋರಿಸ್ತೀನಿ ನಿಮಗೆ ಇವಾಗ. ಸೊ ನೀಟಾಗಿ ರೆಡಿ ಆಗ್ತಾ ಇದೆ. ನಮ್ಮ ಜೊತೆ ಇದ್ದಾರೆ ಮರಾಠ ಮನೆ ರುಚಿ ಓನರ್ ಆದಂಥ ಪ್ರವೀಣ್ ಅವರು. ಸರ್ ನಮಸ್ತೆ.
ಸರ್ ನಮಸ್ತೆ.
ಸರ್ ಹೇಳಿ, ಎಷ್ಟು ವರ್ಷದಿಂದ ಮಾಡ್ಕೊಂಡ್ ಬಂದಿದ್ದೀರಾ? ಮರಾಠ ಮನೆ ಹೇಗೆ ಶುರುವಾಯಿತು?
ಇದೊಂದು 7 ಇಯರ್ಸಿಂದ ಸ್ಟಾರ್ಟ್ ಮಾಡಿದ್ದೀವಿ. ಮರಾಠ ಮನೆ ರುಚಿ ಅಂದರೆ ಈ ಮನೆಯಲ್ಲಿ ಏನು ಅಡುಗೆ ಮಾಡ್ತೀವಿ ನಮ್ಮ ಮನೆಯಲ್ಲಿ ಅದೇ ಥರ ಒಂದು ಮಾಡಬೇಕು ಅಂತ ಸ್ಟಾರ್ಟ್ ಮಾಡಿದ್ದೀವಿ.
ಓಕೆ, ಸೊ ಏನೇನು ಸಿಗುತ್ತೆ ಸರ್ ನಿಮ್ಮ ಮನೆಯಲ್ಲಿ?
ನಮ್ಮಲ್ಲಿ mutton chops, ಕೈಮಾ, ಬೋಟಿ, ತಲೆ ಮಟನ್ನು, ಬಿರಿಯಾನಿ, ಮುದ್ದೆ, ರೊಟ್ಟಿ, ಚಪಾತಿ ಎಲ್ಲ ಥರ ಸಿಗುತ್ತೆ.
ಅಂದರೆ ನಾನು ಕೇಳೋ ಪಟ್ಟಿಗೆ ಸುಮಾರು ಫೇಮಸ್ ಆಗಿರೋದು ನಿಮ್ಮ ಹೋಟೆಲಲ್ಲಿ ಯಾವ್ದಂತ ಹೇಳಿದ್ರೆ ಇದು mutton chops ಜೊತೆಗೆ akki rotti, mutton biryani ಎರಡು ಕೂಡ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳಿದ್ರು.
Not ಇಷ್ಟು. ಹೌದು.
ಸೊ ನಾನು ಕೂಡ ಫಸ್ಟ್ ಟೈಮ್ ಬಂದಿದ್ದೀನಿ ನಿಮ್ಮ ಹೋಟೆಲಲ್ಲಿ ಟೇಸ್ಟ್ ನೋಡೋಣ ಅಂತ.
ಹಾಂ,
ಸೊ ನನಗೂ ಕೂಡ ಅದೇ ಮಾಡಿಕೊಡಿ ಇವತ್ತು, ನೋಡೋಣ ಯಾವ ಥರ ಇರುತ್ತೆ ಅಂತ.
ಆಯ್ತು ಆಯ್ತು ಸರ್, ಖಂಡಿತ ಮಾಡಿಕೊಡೋಣ.
ಸೊ ನಿಮ್ಮ ಹೋಟೆಲ್ Location ಹೇಳ್ಬಿಡಿ ಸರ್.
ನಮ್ಮದು ಹೋಟೆಲ್ Location ಬಂದು Kuvempu road, near IDBI bank, Shivamogga, ಮುಖ್ಯ ರಸ್ತೆನೇ.
ಅದು mutton chops ರೆಡಿಯಾಗಿದೆ ಆ್ಯಂಡ್ ಟೆಂಡರ್ ಆಗಿದೆ ಅಂತ ಅಂದ್ಕೊತೀನಿ. ಪೀಸಸ್ಗಳು ನೋಡ್ಬೋದು, ಈಗ ಫುಲ್ಲು ರೆಡಿ ಆಗಿರುವಂಥದ್ದು. ಸೊ ಬನ್ನಿ ಟ್ರೈ ಮಾಡೋಣ ಯಾವ ಥರ ಇರುತ್ತೆ ಅಂತ. ಸೊ ಇದ್ರ ಜೊತೆ ಕಾಂಬಿನೇಷನ್ akki rotti ಕೊಡ್ತಾರೆ. ಸೊ ಮರಾಠ ಮನೆ ರುಚಿಯ one of the famous dish ಆಗಿರುವಂಥದ್ದು mutton biryani ರೆಡಿಯಾಗಿದೆ ನೋಡ್ಬೋದು. ಪೀಸಸ್ಗಳು ನೋಡ್ಬೋದು ನೀವು ಅದ್ರಲ್ಲಿ ಹಾಕಿರುವಂಥದ್ದು ಟೆಂಡರ್ ಆಗಿರುವ ಪೀಸಸ್ಸು, ಆದಮೇಲೆ ಸ್ವಲ್ಪ ಫ್ಯಾಟ್ ಇದೆ ಆ್ಯಂಡ್ ಚೆನ್ನಾಗಿರುತ್ತೆ. ಸೊ ಬನ್ನಿ ಟೇಸ್ಟ್ ನೋಡೋಣ ಯಾವ ಥರ ಇರುತ್ತೆ ಮರಾಠ ಮನೆಯ mutton biryani ಅಂತ. ಸೊ ಈಗ ನೋಡ್ಬೋದು ಕೈಮಾ ಸಾಂಬಾರು ರೆಡಿ ಆಗ್ತದೆ, ಕೈಮಾ ಉಂಡೆ ಸಾಂಬಾರು. ಸೊ ಈಗ ನೋಡ್ಬೋದು ಮರಾಠಿ ಮನೆಯಲ್ಲಿ ಒಂದು ಫೇಮಸ್ ಆದಂಥ akki rotti ಹಾಗೂ ಇದನ್ನು ತೊಗೊಂಡಿದ್ದೀವಿ, mutton chops ತೊಗೊಂಡಿದ್ದೀವಿ. ಸೊ ಟೇಸ್ಟ್ ಹೆಂಗಿದೆ ನೋಡೋಣ. ಸೊ ನಾನಂತೂ ಬೆಳಗ್ಗೆ ತಿಂಡಿ ತಿಂದೆಲ್ಲ ತುಂಬ ತುಂಬ ಹೊಟ್ಟೆ ಹಸಿದೆ. ಸೊ ಟೇಸ್ಟ್ ಹೆಂಗಿದೆ ಅಂತ ನೋಡೋಣ.
ಸಗದಾಗಿದೆ. ಸೊ ನಿಮಗೆ ಸಾಫ್ಟ್ ಸಾಫ್ಟ್ akki rotti ಕೊಡ್ತಾರೆ, ಅದ್ರ ಜೊತೆಗೆ mutton chops ಆ್ಯಂಡ್ ಟೇಸ್ಟ್ ತುಂಬ ಚೆನ್ನಾಗಿದೆ. ಸೊ mutton chops ನೋಡ್ಬೋದು ನೀವು ಹೆಂಗಿದೆ, ಸಖತ್ತಾಗಿದೆ. ಸೊ ಮೀಟ್ ನೀಟಾಗಿ ಟೆಂಡರಾಗಿ ನೀಟಾಗಿ ಬೆಂದಿದೆ ಆ್ಯಂಡ್ ಟೇಸ್ಟ್ ಒಂದು ಚಾಪ್ಸ್ ಅಂತೂ ನೆಕ್ಸ್ಟ್ ಲೆವೆಲ್ ಇದೆ ಇವ್ರ ಹತ್ರ. ಸಖತ್ತಾಗಿದೆ akki rotti, ಸಾಫ್ಟ್ ಸಾಫ್ಟ್ ಆದಂಥ akki rotti, ಅದ್ರ ಜೊತೆಗೆ ಮಟನ್ ಚಾಪ್ಸ್ನ ಕೊಟ್ಟಿದ್ದಾರೆ. ಸೊ ಇದ್ರ ಜೊತೆಗೆ ನೀವು ಮಟನ್ ಚಾಪ್ ಜೊತೆಗೆ ಒಳ್ಳೆ ಕಾಂಬಿನೇಷನ್ akki rotti ಇದೆ, ಮುದ್ದೆ ಇದೆ. ಆದಮೇಲಿಂದ ನಿಮಗೆ ಇವ್ರ ಹತ್ರ ಪರೋಟ ಕೂಡ ಸಿಗುತ್ತೆ, ಆಮೇಲೆ ಹೋಮ್ ಮೇಡ್ ಚಪಾತಿ ಕೂಡ ಸಿಗುತ್ತೆ. akki rotti ಮತ್ತು ಚಪಾತಿ ಎರಡೂ ಕೂಡ ಮಾಡ್ತಾರೆ. ಟೇಸ್ಟ್ ಒಂದು ಸಖತ್ತಾಗಿದೆ. ಮಟನ್ ನೋಡಿ ಎಷ್ಟು ಚೆನ್ನಾಗಿದೆ. Mutton chops ಏನಂತ ಹೇಳಿದ್ರೆ ಖಾರ ಖಾರವಾಗಿ ಪೆಪ್ಪರಿ ಪೆಪ್ಪರಿಯಾಗಿ ಸಖತ್ತಾಗಿದೆ. ಸೊ ನಿಮಗೆ ಆ ಪೆಪ್ಪರ್ ಗಂಟ್ಲಲ್ಲಿ ಫೀಲ್ ಆಗುತ್ತೆ ನಿಮಗೆ ತಿನ್ಬೇಕಾದ್ರೆ. ಆ್ಯಂಡ್ ಅದಂತೂ ತುಂಬ ಅಂದರೆ ತುಂಬ ಚೆನ್ನಾಗಿದೆ ಫ್ಲೇವರು. ಸೊ ಈಗ ಬಿರಿಯಾನಿ ತೊಗೊಂಡಿದ್ದೀವಿ. ಇದು ಕೂಡ ಒನ್ ಆಫ್ the famous ಆಗಿರುವಂಥದ್ದು ಮರಾಠ ಮನೆಯಲ್ಲಿ. ಸೊ ಟೇಸ್ಟ್ ನೋಡೋಣ ಯಾವ ಥರ ಇದೆ ಅಂತ. ಬಿರಿಯಾನಿನೂ ಅಷ್ಟೇ, ಪೀಸಸ್ ನೋಡ್ಬೋದು ಎಷ್ಟು ಚೆನ್ನಾಗಿದೆ. ಸಾಫ್ಟ್ ಸಾಫ್ಟ್ ಪೀಸ್ ಜೊತೆಗೆ ಅದ್ರ ಜೊತೆಗೆ ಚೂರು ಚೂರು ಫ್ಯಾಟ್ ಇದೆ ನಿಮಗೆ. ಸೊ ನೋಡ್ಬೋದು, ಸಖತ್ತಾಗಿದೆ. ಸೊ ಬನ್ನಿ ಟೇಸ್ಟ್ ನೋಡೋಣ ಯಾವ ಥರ ಇರುತ್ತೆ ಅಂತ. ಸೊ ಮಟನ್ ಕ್ವಾಲಿಟಿ ಅಂತೂ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಏನಪ್ಪ ಅಂತ ಹೇಳಿದ್ರೆ ಇವರು ಹಾಕಿರುವಂಥ ಮಸಾಲೆ ಮೈಲ್ಡಾಗಿದೆ, ತುಂಬ ಏನು ಖಾರ ಇಲ್ಲ. ಮಟನ್ ತುಂಬ ಅಂದರೆ ತುಂಬ ಚೆನ್ನಾಗಿ ಕುಕ್ ಆಗಿದೆ. ಅದ್ರ ಜೊತೆಗೆ ಇವರು ಮೊಸರು ಬಜ್ಜಿ ಕೂಡ ಕೊಡ್ತಾರೆ. ಸೊ ಇವರು ಕೊಟ್ಟಿರುವಂಥ ರೈಸ್ ಕ್ವಾಲಿಟಿ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಇವರು ನೋಡ್ಬೋದು ನೀವು, ಈ ಥರ ಇದೆ. ನನಗಂತೂ ಇಲ್ಲಿನ mutton biryani ತುಂಬ ಅಂದರೆ ತುಂಬ ಇಷ್ಟ ಆಯಿತು. ಸಾಫ್ಟ್ ಸಾಫ್ಟ್ ಇದೆ ಮಟನು, ಅದ್ರ ಜೊತೆಗೆ ಸ್ವಲ್ಪ ರೈಸು ನೋಡಿ ಈ ಥರ ಇದೆ, ಸಖತ್ತಾಗಿದೆ ಗುರು ಇಲ್ಲಿ ಯೂಸ್ ಮಾಡಿರುವಂಥದ್ದು.
ಅಷ್ಟು ನೀಟಾಗಿ ಆ ಜ್ಯೂಸಸ್ನ ಬಿಟ್ಕೊಂಡಿದೆ ಬಿರಿಯಾನಿ ಒಳಗೆ. ಅದು ಫ್ಲೇವರ್, ಮಟನ್ ಫ್ಲೇವರ್ ತುಂಬ ಚೆನ್ನಾಗಿದೆ. ಆಲ್ ಟುಗೆದರ್ mutton biryani ಮತ್ತು ಚಾಪ್ಸ್ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಸೊ ನೀವು ನಮ್ಮ shimogaದಲ್ಲಿ ಅಲ್ಲಿ ಮರಾಠ ಸ್ಟೈಲಲ್ಲಿ ನೀವೇನಾದರೂ ಒಂದು ಒಳ್ಳೆ ಮನೆ ಮಾದರಿಯಲ್ಲಿ ಸಿಗುವಂಥ ಒಂದು ಹೋಟೆಲ್ನ ಹುಡುಕ್ತಾ ಇದ್ದರೆ ನಾನು ಈ ಹೋಟೆಲ್ನ ರೆಕಮೆಂಡ್ ಮಾಡ್ತೀನಿ. ಆ್ಯಂಡ್ ತುಂಬ ಅಂದರೆ ತುಂಬ ಚೆನ್ನಾಗಿದೆ, ನನಗೆ ಕೂಡ ತುಂಬ ಇಷ್ಟ ಆಯಿತು. ನೀವು ಒಂದ್ಸತಿ ಬಂದು ಇಲ್ಲಿ ಟ್ರೈ ಮಾಡಿ, ನಿಮಗೂ ಕೂಡ ತುಂಬ ಇಷ್ಟ ಆಗುತ್ತೆ. ಇಲ್ಲಿ ನೀವು ಬಂದಾಗ ಬಂದಿದ ತಕ್ಷಣವೇ ತಿಳಿ ಸಾಂಬಾರು ಕೊಡ್ತಾರೆ. ಆ್ಯಂಡ್ ಆ ತಿಳಿ ಸಾಂಬಾರು ಟೇಸ್ಟ್ ಅಂತೂ ಸೂಪರಾಗಿರುತ್ತೆ. ಆ್ಯಂಡ್ ಅದ್ರ ಜೊತೆಗೆ ಅದಾದಮೇಲೆ ಊಟ ಮಾಡ್ಬೋದು. ನೀವು ಊಟ ಮಾಡಾದ್ಮೇಲೆ ತಿಳಿ ಸಾರು ಕುಡಿಬೋದು, ಹೇಗೆ ಬೇಕೋ ಹಾಗೆ. ನಿಮ್ಮ ಹೋಟೆಲಲ್ಲಿ ಟ್ರೈ ಮಾಡಿದೆ, mutton chops ತುಂಬ ಅಂದರೆ ತುಂಬ ಚೆನ್ನಾಗಿತ್ತು.
ಹಾಂ,
ಆಮೇಲೆ akki rotti ಜೊತೆ ಕಾಂಬಿನೇಷನ್ ತುಂಬ ಚೆನ್ನಾಗಿದೆ.
ಹೌದಾ? ಹಾಂ,
mutton biryani ಕೂಡ ಅಷ್ಟೇ ತುಂಬ ಚೆನ್ನಾಗಿತ್ತು. ನಮಗೆ ನಿಮ್ಮ ಹೋಟೆಲಲ್ಲಿ ವಿಡಿಯೋ ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ತುಂಬ ಅಂದರೆ ತುಂಬ ಧನ್ಯವಾದಗಳು.
ವಿಡಿಯೋ ನೋಡ್ತಾ ಇರೋರೆಲ್ಲ ನಮ್ಮ ಹೋಟ್ಲಿಗೆ ಒಂದು ಸಲ ಬಂದು ಟ್ರೈ ಮಾಡಿ. ಕುವೆಂಪು ರೋಡು, ಮುಖ್ಯ ರಸ್ತೆ, shivamogga. Shivamogga ಬಂದಾಗ ಒಂದು ಸಲ ವಿಸಿಟ್ ಮಾಡಿ ನಮ್ಮ ಹೋಟೆಲಿಗೆ.
Okay sir, thank you so much. Thank you. ನೋಡಿದ್ರಲ್ಲ ಹೇಗಿತ್ತು ಇವತ್ತಿನ ವಿಡಿಯೋ. ಇವತ್ತಿನ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಲ್ಲಿ ಮರಾಠ ಮನೆ ರುಚಿಗೆ ಬಂದಾಗ ನೀವು mutton biryani ಆದಮೇಲಿಂದ ಚಾಪ್ಸ್ ಟ್ರೈ ಮಾಡಲೇಬೇಕು. ತುಂಬ ಅಂದರೆ ತುಂಬ ಚೆನ್ನಾಗಿದೆ, ನನಗಂತೂ ತುಂಬ ಇಷ್ಟ ಆಯಿತು. ಒಂದು ಅಥೆಂಟಿಕ್ ಮರಾಠ ಶೈಲಿಯ ಒಂದು ಊಟ ಮಾಡಬೇಕು ಅಂತ ಇದ್ದರೆ ಮರಾಠ ಮನೆ ರುಚಿ ಕಂಪ್ಲೀಟಾಗಿ ರೆಕಮೆಂಡ್ ಮಾಡ್ತೀನಿ. ಸೊ ನೀವು ಒಂದ್ಸತಿ ಬಂದು ಟ್ರೈ ಮಾಡಿ, ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಆ್ಯಂಡ್ ಹಾಗಿದ್ರೆ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಸೊ ನಾನು ನಿಮಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿ ತನಕ take care, bye bye, see you guys.